ಹಲಗೂರು ಹೋಬಳಿಯಲ್ಲಿ ಪ್ರಪ್ರಥಮ ಬಾರಿಗೆ ಶ್ರೀಲೀಲಾ ನಾಗರಾಜಪ್ಪ ಎಜುಕೇಷನಲ್ ಮತ್ತು ಚಾರಿಟಬಲ್ ಟ್ರಸ್ಟ್ ಸಹಯೋಗದಲ್ಲಿ ಭಾರತೀಯ ಪ್ರತಿಷ್ಠಿತ ಅಂತರಿಕ್ಷ ಸಂಸ್ಥೆಯಾದ ಇಸ್ರೋಯಿಂದ ಇಪ್ಪತ್ತಕ್ಕೂ ಹೆಚ್ಚು ವಿಜ್ಞಾನಿಗಳು ಭಾಗಿತ್ವದಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಪ್ತಾಹದ ಅಂಗವಾಗಿ ಹಲಗೂರಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಆಟದ ಮೈದಾನದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ರಾಕೆಟ್ ವಿಜ್ಞಾನ, ಅಂತರಿಕ್ಷ ವಿಜ್ಞಾನ, ಇಸ್ರೋ ಸಂಸ್ಥೆಯ ಯಶಸ್ಸಿನ ಹಾದಿ ಮತ್ತು ವಸ್ತು ಪ್ರದರ್ಶನ ಹಾಗೂ ಮಕ್ಕಳಿಗೆ ರಸಪ್ರಶ್ನೆ ಕಾರ್ಯಕ್ರಮ, ಆಶುಭಾಷಣ ಸ್ಪರ್ಧೆ, ಜ್ಞಾಪಕ ಶಕ್ತಿ ಪರೀಕ್ಷೆ, ವಿಜ್ಞಾನಕ್ಕೆ ಸಂಬಂಧಿಸಿದ ವಸ್ತು ಪ್ರದರ್ಶನ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಮಳವಳ್ಳಿ ಕ್ಷೇತ್ರದ ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳನ್ನ ಖಾಸಗಿ ಶಾಲೆಗಳಿಗೆ ಮೊರೆ ಹೋಗ್ತಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಇದೆ. ಹಲಗೂರಿನ ಅಶ್ವಿನ್ ಅವರು ಇಂದು ಇಸ್ರೋದವರನ್ನ ಕರೆಸಿ ಒಳ್ಳೆಯ ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ. ಇದು ನಿಮ್ಮೆಲ್ಲರ ಭಾಗ್ಯ. ನಮ್ಮ ಕಾಲದಲ್ಲಿ ಇಂತಹ ಅವಕಾಶಗಳು ಸಿಗ್ತಾ ಇರಲಿಲ್ಲ. ಮಕ್ಕಳಿಗೆ ಮೊಬೈಲ್ ಬಳಸೋದನ್ನ ಕಡಿಮೆ ಮಾಡಿ, ಮೊಬೈಲ್ನಿಂದ ಹಲವಾರು ತೊಂದರೆಗಳಾಗ್ತಾ ಇದೆ ಎಂದರು.
ನಾನು ನಿಮ್ಮನ್ನು ಕೋರೋದಿಷ್ಟೇ, ಬರೀ ಶ್ರಮ ಪಟ್ಟರು ಆಗಲ್ಲ. ನಿಮಗೆ ನಿಮಗೆ ಇಲ್ಲಿ ಸರ್ಕಾರಿ ಶಾಲೆ ಶಿಕ್ಷಣ ವ್ಯವಸ್ಥೆ, ಮೂಲಭೂತ ಸೌಕರ್ಯ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮತ್ತು ಹೆಚ್ಚಿನ ಹಣವನ್ನ ನೀಡಿ ಓದೋದಕ್ಕೆ ಅವಕಾಶ ಇರ್ತಕ್ಕಂಥ ಸಂಸ್ಥೆಗಳಲ್ಲಿ ಸಿಕ್ಕುವಂತ ಅವಕಾಶಗಳು ಸಿಕ್ಕಲ್ಲ. ನಾನು ನಾನು ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟದನ್ನು ಒಂದ್ ಸ್ವಲ್ಪ ಕಲ್ತ್ಕೊಂಡಿದ್ದೆ, ಅಥವಾ ನಮ್ಮ ಮಾಸ್ಟರ್ಗಳು ಹೇಳ್ಕೊಟ್ಟದನ್ನು ಮಾತ್ರ ಕಲ್ತ್ಕೊಂಡಿದ್ದೆ. ನಮಗೆ ಲೈಬ್ರರಿನೇ ಇರಲಿಲ್ಲ. ಕಾಲೇಜ್ಗೆ ಹೋದಾಗ ನಾನು ಲೈಬ್ರರಿ ನೋಡಿದೆ, ಪಿ ಯು ಸಿಗೆ ಹೋದಾಗ ನಾನು ಲೈಬ್ರರಿ ನೋಡಿದೆ. ಇವತ್ತು ನಿಮಗೆ ಲೈಬ್ರರಿಗಿನ್ನ ಫಿಂಗರ್ ಟಿಪ್ಪಲ್ಲಿ ಎಲ್ಲ ನೋಡ್ತೀರಿ. ಏನ?
ಇಸ್ರೋ ಸಂಸ್ಥೆಯ ಡೆಪ್ಯೂಟಿ ಡೈರೆಕ್ಟರ್ ರಾಮನಗೌಡ ವಿ ನಾಡಗೌಡ ಮಾತನಾಡಿ, ನಮ್ಮ ಇಸ್ರೋ ಸಂಸ್ಥೆಯ ಇಪ್ಪತ್ತಕ್ಕೂ ಹೆಚ್ಚು ವಿಜ್ಞಾನಿಗಳು ಇಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಅನುಕೂಲಕರವಾಗುವಂತೆ ಹಲವಾರು ಮಾಹಿತಿಗಳನ್ನು ನೀಡಿದ್ದೇವೆ. ಚರ್ಚಾ ಸ್ಪರ್ಧೆ, ಮಕ್ಕಳ ಬುದ್ಧಿವಂತಿಕೆ ಇಂತಹ ಕಾರ್ಯಕ್ರಮಗಳನ್ನು ನಡೆಸಿದ್ದೇವೆ ಎಂದರು.
ಕಾರ್ಯಕ್ರಮದ ವಿಶೇಷತೆ ಏನಂದ್ರೆ, ಈ ವಿಶ್ವ ಬಾಹ್ಯಾಕಾಶ ಸಪ್ತಾಹ ಏನಿದೆ, ಈ ವಿಶ್ವದಲ್ಲೇ ಈ ಬಾಹ್ಯಾಕಾಶ ಸಂಬಂಧಿತ ಕ್ಷೇತ್ರದಲ್ಲಿ ಸಂಭ್ರಮದಿಂದ ಆಚರಣೆ ಮಾಡುವಂಥ ಒಂದು ದೊಡ್ಡ ಹಬ್ಬ. ಹೆಂಗೆ ಈಗ ದಸರಾ, ನಾಡ ಹಬ್ಬ ಎಲ್ಲ ನೀವು ಆಚರಿಸ್ತೀರಲ್ಲ, ಅದೇ ತರ ವಿಶ್ವದೆಲ್ಲೆಡೆ ಈ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಂತಹ ಜನರು, ಸಂಘ ಸಂಸ್ಥೆಗಳು ಸೇರಿ ಮಾಡುವಂತ ಒಂದು ದೊಡ್ಡ ಹಬ್ಬ ಅಂದ್ರೆ ಈ ಬಾಹ್ಯಾಕಾಶ ಸಪ್ತಾಹ.
ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರಾದ ಅಶ್ವಿನ್ ಕುಮಾರ್, ರಮಣಗೌಡ, V Nadagouda, Anand, Nagendra, ಹಲಗೂರು circle inspector Sridhar, B E O Uma ಹಾಜರಿದ್ದರು.